ಅಜ್ಜನ ಗೌಡರ ಅಗಲಿಕೆಯಿಂದ ಮನಸ್ಸಿಗೆ ನೋವಾತ, ಎಲ್ಲರ ಮನಸ್ಸಿಗೆ ನೋವಾತ. ಅಜ್ಜನ ಗೌಡರ ಅಗಲಿಕೆಯಿಂದ ಮನಸ್ಸಿಗೆ ನೋವಾತ, ಎಲ್ಲರ ಮನಸ್ಸಿಗೆ ನೋವಾತ.
ಅಜ್ಜನಗೌಡ್ರೆ ಮತ್ತೆ ಹುಟ್ಟಿ ಬನ್ನಿ. ಅಜ್ಜನಗೌಡ ಪಾಟೀಲ್ ಇವರು 1962ರಲ್ಲಿ ಜನಿಸಿದ್ದು. ಧಾರವಾಡ ಜಿಲ್ಲೆಯ ಧಾರವಾಡ ತಾಲೂಕಿನ ತಡ್ಕೋಡ್ ಗ್ರಾಮದ ಹಿರಿಯರು. ಸಾಮಾಜಿಕ ಸೇವೆಗೆ ಎತ್ತಿದ ಕೈ ಇವರದು. ಗ್ರಾಮಸ್ಥರಿಗೆ ಇವರೆಂದರೆ ಅಚ್ಚುಮೆಚ್ಚು. ಸದಾಕಾಲ ದುಡಿಯುತ್ತಿರುವ ಹಿರಿಯ ಜೀವವಿದು ಅಜ್ಜನಗೌಡ ಪಾಟೀಲ್ರವರು. ನಮ್ಮನ್ನ ಅಗಲಿರುವುದು ಬೇಸರದ ಸಂಗತಿಯಾಗಿದೆ. ಅಜ್ಜನಗೌಡರವರ ಮಾತು ಎಂದರೆ ಯಾರೂ ಸಹ ಅಲ್ಲಗೊಳ್ಳ ಹಾಗಿಲ್ಲ. ಏನೇ ಸಮಸ್ಯೆ ಜಗಳಗಳು ಬಂದರೆ ಯಾವುದೇ ಭೇದ ಭಾವ ಮಾಡದೆ ನ್ಯಾಯ ಒದಗಿಸುವ ಗೌಡರು. ಬುದ್ಧ, ಬಸವ, ಅಂಬೇಡ್ಕರ ಹಾದಿಯಲ್ಲಿ ನಡೆದು ಜನರ ಪಾಲಿಗೆ ದೇವರಾದ ಅಜ್ಜನಗೌಡರು ಇನ್ನಿಲ್ಲ ಎಂದು ತಿಳಿದ ಕೂಡಲೇ ಗ್ರಾಮಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಅಜ್ಜನಗೌಡ ಪಾಟೀಲರಿಗೆ 26ರಂದು ಹೃದಯಾಘಾತದಿಂದ ಮರಣ ಹೊಂದಿದ್ದಾರೆ. ಅವರ ಅಗಲಿಕೆಯು ದುಃಖವನ್ನು ಭರಿಸುವ ಶಕ್ತಿ ವೀರಭದ್ರೇಶ್ವರ ದೇವರು ನಮಗೆ ನೀಡಲಿ ಎಂದು ಗ್ರಾಮಸ್ಥರು ಪ್ರಾರ್ಥಿಸಿದರು. ಅಜ್ಜನಗೌಡ ಪಾಟೀಲರಿಗೆ ಹೃತ್ಪೂರ್ವಕ ಶ್ರದ್ಧಾಂಜಲಿಯನ್ನ ಗ್ರಾಮಸ್ಥರು ಸಲ್ಲಿಸಿದರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಶ್ರೀ ಆರಾಧ್ಯ ದೈವ ಶ್ರೀ ವೀರಭದ್ರೇಶ್ವರ ದೇವರೆಂದೇ ಖ್ಯಾತಿಯಾಗಿರುವಂಥ ನಮ್ಮ ನೆಚ್ಚಿನ ದೇವರಾದಂಥ ಶ್ರೀ ಅಜ್ಜನಗೌಡ ಪಾಟೀಲ್ ಅವರು ಮತ್ತು ನಮ್ಮ ತಡಕೋಡ ಗ್ರಾಮ ಅಷ್ಟೇ ಅಲ್ಲ, ನಮ್ಮ ಧಾರವಾಡ ತಾಲೂಕಿನ ನ್ಯಾಯ ದೇವರೆಂದೇ ಖ್ಯಾತಿಯಾಗಿರುವಂತಕ್ಕಂಥ ನಮ್ಮ ಅಜ್ಜನಗೌಡರನ್ನು ಇವತ್ತು ಕಳ್ಕೊಂಡಿರುವಂಥ ನಮ್ಮ ತಡಕೋಡ ಗ್ರಾಮ ಭಾಳ ದುಃಖಿತರಾಗಿದ್ದಾರೆ. ತಡಕೋಡ ಗ್ರಾಮದ ಗುರು ಹಿರಿಯರು ಅಷ್ಟೇ ಅಲ್ಲ, ಇಡೀ ತಾಲೂಕದಾದ್ಯಂತ ಎಲ್ಲ ಗ್ರಾಮದ ಹಿರಿಯರು ಈ ಅಜ್ಜನಗೌಡರದ ಅಗಲಿಕೆಯಿಂದ ಭಾಳ ದುಃಖಿತರಾಗಿದ್ದಾರೆ. ಅವರು ಮಾಡಿದಂಥ ಸಮಾಜ ಸೇವೆ ಇನ್ನೂ ಯಾವುದೋ ಒಬ್ಬರು ಶಾಸಕರಿರ್ಬೋದು, ಯಾರೋ ಒಬ್ಬರು ಇರ್ಬೋದು, ಮಾಡ್ಲಾಗದಂಥ ಸೇವೆಯನ್ನು ನಮ್ಮ ತಡಕೋಡ ಗ್ರಾಮಕ್ಕೆ ಅಷ್ಟೇ ಅಲ್ಲ, ನಮ್ಮ ಧಾರವಾಡ ತಾಲೂಕದಾದ್ಯಂತ ಎಲ್ಲ ಸೇವೆಯನ್ನು ಮಾಡಿದಂಥ ಏಕೈಕ ವ್ಯಕ್ತಿ ಅಂದ್ರೆ ಶ್ರೀಮಂತ ಅಜ್ಜನಗೌಡ ಪಾಟೀಲ್ ಅವರು. ಯಾಕಂದ್ರೆ ಅವ್ರ ಬಗ್ಗೆ ಇಷ್ಟು ಹೆಮ್ಮೆಯಿಂದ ಹೇಳ್ಬೇಕಂತಂದ್ರೆ, ಅವರು ಯಾರೋ ಒಬ್ಬರು ಬರಲಿ, ಯಾವುದೋ ಸಮುದಾಯ ಬರಲಿ, ಯಾರೋ ಬರಲಿ, ಅವರು ಇವರು ಎನ್ನದೇ ಎಲ್ಲರೂ ನಮ್ಮವರೆಂದು ಎಲ್ಲಿಗೆ ಸರಿ ಸಮಾನವಾದಂಥ ನ್ಯಾಯವನ್ನು ಒದಗಿಸಿಕೊಟ್ಟಂಥ ಏಕೈಕ ವ್ಯಕ್ತಿ ಇವತ್ತ ನಮ್ಮ ತಡಕೋಡ ಗ್ರಾಮದಲ್ಲಿ ಇದ್ದಂಥ ವ್ಯಕ್ತಿ ಅಂದ್ರೆ ಶ್ರೀಮಂತ ಅಜ್ಜನಗೌಡ ಪಾಟೀಲ್ ಅವರು ಅಷ್ಟೇ. ಇನ್ನು ಮುಂದ ಅವ್ರ ಥರ ಯಾರು ನಮಗೆ ನಮ್ಮ ಗ್ರಾಮಕ್ಕಾಗಲಿ ನಮ್ಮ ಹಿರಿಯರಿಗಾಗಲಿ ನ್ಯಾಯ ಒದಗಿಸಿಕೊಟ್ಟ ವ್ಯಕ್ತಿ ಯಾರು ಬರ್ತಾರೆ ಅನ್ನೋದು ಒಂದು ಸಂಕೋಚ ಆಗಿದೆ. ಯಾಕಂತಂದ್ರೆ ಅಂಥ ವ್ಯಕ್ತಿಯನ್ನ ಕಳ್ಕೊಂಡಂತ ನಮಗೆ ಎಲ್ಲರಿಗೂ ತುಂಬಾ ದುಃಖ ಆಗಿದೆ. ಅವರ ಆತ್ಮಕ್ಕೆ ಸದ್ಗುರು ಶ್ರೀ ವೀರಭದ್ರೇಶ್ವರವಾಗಲಿ ಎಲ್ಲ ದೇವಾನುದೇವತೆಗಳು ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಮ್ಮ ತಡಕೋಡ ಗ್ರಾಮದ ಗುರು ಹಿರಿಯರ ಪರವಾಗಿ ಹಾಗೂ ಎಲ್ಲ ಯುವಕರ ಪರವಾಗಿ ಅವರಿಗೆ ಒಂದು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೇನೆ. ತುಕಾರಾಮ್ ಮೋಹಿತೆ ಅಂತ.
ಇವತ್ತಿನ ದಿವಸ ನಮ್ಮ ಎಲ್ಲ ತಡಕೋಳ ಗ್ರಾಮದ ನಮ್ಮ ಅಜ್ಜನಗೌಡ ಲಿಂಗನಗೌಡ ಪಾಟೀಲ್ ಇವರಿಂದ ಒಂದು ಏನೋ ತಡಕೋಳ ಗ್ರಾಮಕ್ಕೆ ಏನು ಸಿಗಬೇಕಾಗಿತ್ತು ಅದನ್ನು ತಮ್ಮ ಕೈಯಾರೆ ಎಷ್ಟೊಂದು ಸಾಧ್ಯವಿದೆ ಅಷ್ಟು ಈ ಜನಕ್ಕೆ ಅವರು ತಮ್ಮ ಕೊಡುಗೆಯನ್ನು ನೀಡಿ ಹೋಗಿದ್ದಾರೆ. ಆ ಒಂದು ಅವರ ಕೊಡುಗೆಯ ಸಮರ್ಪಕ ಭಾವನದಿಂದಾಗಿ ಇವತ್ತು ನಾವು ಅವರ ಈ ಒಂದು ಮೆರವಣಿಗೆಯನ್ನ ಮತ್ತು ಅವರ ಒಂದು ಅದ್ಧೂರಿಯಾದಂಥ ಒಂದು ನಾವು ಬೀಳ್ಕೊಡುಗೆಯನ್ನ ಮಾಡಿಕೊಟ್ಟಿದ್ದೇವೆ. ಅದೇ ರೀತಿ ಮುಂದೆ ಇಂಥ ನಾಯಕರು ನಮಗೆ ಸಿಗುವುದು ಬಹಳ ಕಷ್ಟ ಇದೆ. ಯಾಕಂದ್ರೆ ತಡಕೋಡ ಗ್ರಾಮದಲ್ಲಿ ಯಾವ ವ್ಯಕ್ತಿಯೂ ಈ ಮನುಷ್ಯನಿಂದ ಸಹಾಯ ಕೊಂಡಿಲ್ಲ ಅನ್ನುವಂತಹ ಮಾತೇ ಇಲ್ಲ. ಆ ಕಾರಣಕ್ಕಾಗಿ ಇಂಥವರ ಆತ್ಮಕ್ಕೆ ಆ ದೇವರು, ನಮ್ಮ ವೀರಭದ್ರ ದೇವರು ಅವರಿಗೆ ಶಾಂತಿ ನೆಮ್ಮದಿ ನೀಡಿ ಅವರನ್ನ ಮತ್ತೆ ನಮ್ಮ ತಡಕೋಡ ಗ್ರಾಮದಲ್ಲಿ ಮರಳಿ ಹುಟ್ಟಿ ಬಾ ಅಂತೇಳಿ ನಾವು ಈ ಮುಖಾಂತರ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೇವೆ. ಅವರಿಗೆ ಆತ್ಮಕ್ಕೆ ಚಿರಶಾಂತಿ ನೀಡಲಿ ಆ ಭಗವಂತನಂತೇಳಿ ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇವೆ.
ನಮ್ಮ ಊರು ಇವತ್ತು ತಬ್ಬಲಿಯಾಗಿದೆ. ಊರಿನ ಆರಾಧ್ಯ ದೈವ ಆದಂಥ ವೀರಭದ್ರೇಶ್ವರ ದೇವನ ದೃಷ್ಟಿ ಎಲ್ಲೋ ಒಂದ್ ಕಡೆ ಜಾರ್ತು ಅಂತ ಅನ್ಕೊಂತೀನಿ. ನಮ್ಮ ಊರಿಗೆ ತಂದೆ ಅಂತಿದ್ರು, ಅವರು ಊರಿಗೆ ಮಾಡಿರುವಂಥ ಕೆಲಸಗಳಿಗೆ ಲೆಕ್ಕನೇ ಇಲ್ಲ. ಕೊಡುಗೈ ದಾನಿ ಅವರು. ಇವತ್ತು ತಡ್ಕೋಡೂರಿನ ಹೆಬ್ಬಾಗಿಲು ಮುರಿದು ಬಿದ್ದಂಗಾಗಿದೆ. ಯಾವುದೇ ಥರದ ತೊಂದರೆಗಳಿಂದ ವೈಯಕ್ತಿಕವಾಗಿರ್ಬೋದು, ಊರಿಗೆ ಆಗಿರ್ಬೋದು. ಅಜ್ಜನಗೌಡ ಪಾಟೀಲ್ ಅಂದ್ರೆ ಒಂಥರ ಮೇಣದ ಬತ್ತಿ ಗುಣದವರು. ಮೇಣದ ಬತ್ತಿ ಹೇಗೆ ತನ್ನ ಮೈ ಸುಟ್ಕೊಂಡು ಬೆಳಕು ಕೊಡ್ತೈತೋ ಹಾಗೆ ತನ್ನನ್ನು ತಾನು ಸವಿಸ್ಕೊಂಡು ಊರಿಗೆ ಬೆಳಕಾದಂಥ ದೇವರು. ಇವತ್ತು ಅವ್ರನ್ನ ಕಳ್ಕೊಂಡು ನಾವು ತಬ್ಬಲಿಯಾಗಿದ್ದೇವೆ. ಪದಗಳಿಗೆ ಸಿಗದೇ ಇರುವಂಥ ವ್ಯಕ್ತಿ ಅವರು. ವೀರಭದ್ರೇಶ್ವರನ ಪುಣ್ಯದಿಂದ ಮತ್ತೆ ನಮ್ಮ ಊರಿಗೆ ಹುಟ್ಟಿ ಬರಲಿ.
ಅವ್ರ ಕೊಡುಗೆಗಳನ್ನ ನಾವು ಎಣಸಕ್ ಸಾಧ್ಯನೇ ಇಲ್ಲ, ಪಡೆದುಕೊಂಡೇ ಇರುವಂತ ವ್ಯಕ್ತಿನೇ ಇಲ್ಲ. ಅಂತ ದೊಡ್ಡ ವ್ಯಕ್ತಿನ ನಾವು ಕಳ್ಕೊಂಡು ಇವತ್ತು ತಬ್ಬಲಿಯಾಗಿದ್ದೇವೆ. ಆ ತಬ್ಬಲಿತನವನ್ನ ತುಂಬಲಿಕ್ಕೆ ಆ ವೀರಭದ್ರೇಶ್ವರ ಸ್ವಾಮಿ ಮತ್ತೆ ನಮಗೆ ಅನುಗ್ರಹವನ್ನ ನೀಡಲಿ, ಮತ್ತೆ ಅವರು ನಮಗೆ ನಮ್ಮೂರಲ್ಲಿ ಹುಟ್ಟಿ ಬರಲಿ, ಅಂತ ಒಬ್ಬ ನಾಯಕ ನಮಗೆ ಮತ್ತೆ ಸಿಗಲಿ, ಆ ದೇವರಲ್ಲಿ ನಮ್ದೊಂದು ಪ್ರಾರ್ಥನೆ. ಈ ದುಃಖದ ಸಂಗತಿಯಲ್ಲಿ ಅವರಿಗೆ ನಮ್ಮ ಕೈಲಾದಂಥ ಏನೋ ಒಂದು ಅಳಿಲು ಸೇವೆಯ ಪ್ರಕಾರ ನಾವು ಅವರಿಗೆ ಭಾವಪೂರ್ವ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದ್ದೇವೆ. ಇದಿಷ್ಟಕ್ಕೆ ನಿಲ್ಲಲ್ಲ, ನಮ್ಮ ಕೋರಿಕೆ ಸತತವಾಗಿರುತ್ತೆ. ಅಂತ ನಾಯಕ ಮತ್ತೊಮ್ಮೆ ನಮ್ಮ ತಡ್ಕೋಡ್ ಗ್ರಾಮಕ್ಕೆ ಬರಲಿ, ಅದೇ ಒಂದು ನನ್ನ ಆಸೆ.
ನಮ್ಮೂರಿನ ಆರಾಧ್ಯ ದೈವ ಅಜ್ಜನಗೌಡರು. ನಮ್ಮ ಊರಿಗೆ ಈ ಕೆಲಸ ಮಾಡಿಲ್ಲ ಅನ್ನುವಂಥ ಪದಾನೇ ಇಲ್ಲ. ಇಲ್ಲಿ ಬಸವಣ್ಣದ ಹುಡುಗಿ 2 ಗುಂಟೆ ಜಾಗ ಕೊಟ್ಟಾರ. ತಮ್ಮ ಬಾಜು ಹಿತ್ತಲೊಳಗ ನೀರಿನ ಟಾಕಿ ಕಟ್ಟಿ ಕೊಟ್ಟಾರ. ಪ್ರತಿಯೊಬ್ಬ ವ್ಯಕ್ತಿನೂ ಅವ್ರಂತ ಯಾವ ಕೆಲಸ ತಗೊಂಡಿಲ್ಲ ಅನ್ನೋದು ಎಲ್ಲ ತಗೊಂಡ ಬಿಟ್ಟಾರ. ಭಾಳ ಒಳ್ಳೆ ವ್ಯಕ್ತಿ. ನಮ್ಮ ಮನೆ ತಗಲಿ ಕಾಸು ನಾವು ಅಂತ ತಬ್ಲಿ ಆಗ್ಯಾವು. ಅವ್ರ ಆತ್ಮಕ್ಕೆ ಚಿರ ಶಾಂತಿ ಸಿಗಲ್ಲ ಅಂತ ಹೇಳಿ ಕೆಲಸ ಆ ದೇವ್ರಲ್ಲಿ ಪ್ರಾರ್ಥಿಸ್ತೇನೆ.
ಗೌಡ್ರ ಬಗ್ಗೆ ಯಾರು ಅಪಾರ್ಥ ಅನ್ನೋದು ಮಾಡಕ್ ಹೋಗ್ಬೇಡ್ರಿ. ಅವ್ರ ನಮ್ ಊರ್ ಸಲುವಾಗಿ ಏನ್ ಮಾಡ್ಯಾರ ಅನ್ನೋದು ಅದು ಎಲ್ಲಾರು ಮಾಡ್ದಾಗ ಐತಿ. ಅವ್ರ ಏನೇನ್ ಮಾಡ್ಯಾರ ಅಂದ್ರ ಹೇಳಾಕ ಸಾಧ್ಯನ ಆಗುದಿಲ್ರಿ. ಹಿಂಗಂತೇಳಿ ನಾ ಬಾಳ್ ಮಾತಾಡಕ್ ವಲ್ರಿ.
ಅಜ್ಜನಗೌಡರು ನಮ್ಮ ಸಹೋದರರು. ಅವರು ಊರಾಗ ಯಾವುದೋ ಒಂದು ವ್ಯಾಜ್ಯ ಬರಲಿ, ಕ್ರಿಟಿಕಲ್ ಅಂತ ಹೊಡಿ ಬಡಿ ಅನ್ನುವಂಥ ಸನ್ನಿವೇಶದ್ದು ಕೇಸ್ಕೊಂಡ್ರೆ ಇಲ್ಲೇ ನಿಭಾಯಿಸಿ ಸ್ಟೇಷನ್ಕಾಗ್ಲೇ ಇಲ್ಲಿದ್ದು ಇಲ್ಲೇ ಬಗೆಹರಿಸಿ ಕಳಿಸ್ತಿದ್ರು. ಏನು ಅವ್ರೇನ ಲೇ ಅನ್ನೋರೆಲ್ಲ ಮಾಡೋರಲ್ಲ. ಸ್ಟೇಷನ್ದಿಂದ ಏನು ಅವ್ರ ಸ್ಟೇಷನ್ದಿಂದ ಹೊಳ್ ಕಳಿಸ್ತಿದ್ರು, ಅಲ್ಲೇ ಗೌಡ್ರು ಬಗೆಹರಿಸ್ತಾರು, ಅಲ್ಲಿ ಸರಿ ಮಾಡ್ಕೊಂಡ್ ಬರ್ರಿ ಅಂತ ಹೇಳ್ರಿ. ಇಲ್ಲಿ ಅವ್ರೇನ ಕರಪ್ಷನ್ ಎಲ್ಲ ಏನೂ ಇಲ್ರಿ. ಒಟ್ಟು ಒಂದು ಮಾನವೀಯತೆ ದೃಷ್ಟಿಯಿಂದ ಲೇ ಅನ್ನೋರೆಲ್ಲ ಬಿಡೋರಲ್ಲ. ಜನರಿಗೆ ಒಂದು ರೀತಿಯಿಂದ ನೈತಿಕ ಮಟ್ಟದಿಂದ ಬಗೆಹರಿಸಿ ಕಳಿಸ್ಕೊಡ್ತಿದ್ರು.
ಎಲ್ಲ ಕೌಟುಂಬಿಕ ಜಗಳವನ್ನು ಬಗೆಹರಿಸ್ತಾರೆ.
ಕೌಟುಂಬಿಕ ಆಗಿಲ್ರಿ, ಯಾವ್ದ್ರ ಆಸ್ತಿ ವ್ಯಾಜ್ಯ ಇಲ್ರಿ, ಇಂಥವೆಲ್ಲ ಇಲ್ಲೇ ಸರಿ ಮಾಡಿ ಕಳಿಸ್ತಿದ್ರಿ. ಬಟ್ ಇವ್ರಿಗೆ ಮಾತಿಗೆ ಬೆಲೆ, ಇವ್ರ ಮಾತಿಗೆ ಬೆಲೆ ಕೊಟ್ಟು ಎಲ್ಲರೂ ಎಂಥ ಕ್ರಿಟಿಕಲ್ ಕಂಡೀಷನ್ ಇದ್ದದ್ದು ಎಲ್ಲ ಯಾವುದೋ ಈ ಹೊಡೆದಾಟ ಬಡದಾಟ ಇಲ್ಲಲ್ಲಿ ಮತ್ತು ಸಂಧಾನದ ಮುಖಾಂತರ ಬಗೆಹರಿಸಿ ಕಳಿಸ್ತಿದ್ರು.
ಇವ್ರ ಮಾತಿಗೆ ಎಲ್ಲರೂ ಬೆಲೆ ಕೊಡ್ತಿದ್ರು.
ಬೆಲೆ ಕೊಡ್ತಿದ್ರು. ಊರಾಗ ಮಾತ್ರ ಗೌರವ ಭಾಳ ಕೊಡ್ತಿದ್ರಿ. ಇವರು ಹಂಗ ಇಟ್ಕೊಂಡಿದ್ರು.
ಇಲ್ಲಿ ಅಷ್ಟನ್ನು ಏನ್ ಸುತ್ತಮುತ್ತ
ಎಲ್ಲ ಸುತ್ತಮುತ್ತ ಎಲ್ಲ ಕಡೆ ರೀ, ಎಲ್ಲ ಕಡೆ ಹ್ಞೂ ರೀ, ಎಲ್ಲ ಗ್ರಾಮದ ಎಲ್ಲರೂ ಇದ್ದಿದ್ದು ಇವ್ರನ್ನ ಕರ್ಕೊಂಡು ಹೋಗ್ತಿದ್ರು.
ಸುತ್ತಮುತ್ತ ಹಳ್ಳಿ ಧಾರವಾಡ ತಾಲೂಕು ಸುತ್ತಮುತ್ತಲ
ಆ ಕೌಟುಂಬಿಕ ಸಮಸ್ಯೆ ಇರಲ್ರಿ, ಯಾವ್ದಾರ ಆಸ್ತಿ ವಿವಾದಗಳು ಇರಲಿ, ತಂಟೆ ತಕರಾರು ಏನಾರ ಇರ್ತಾವ, ಅವೆಲ್ಲ ಕೋರ್ಟ್ನಾಗ ಮುಗಿಲೇ ಇಲ್ಲಿದ್ದು ಇಲ್ಲಿ ಇವ್ರು ಸರಿ ಮಾಡಿ ಕಳಿಸ್ತಿದ್ರು. ಇವ್ರು ಅಂದ್ರೆ ವಾಕ್ಚಾತುರ್ಯೋ ಏನು ಮಾರಿಗುಣ ಆಯ್ತೋ ಒಟ್ಟು ಇವ್ರಿಗೆ ಒಂದು ಗೌರವ ಸ್ಥಾನ ಕೊಡ್ತಿದ್ರು ರೀ. ಇವ್ರು ಬೆಲೆ ಕೊಟ್ಟು ಸರಿ ಮಾಡಿ ಇದು ಬೆಲೆ ಕೊಡ್ತಿದ್ರು. ನಮ್ಮ ಹೆಸರು ರಾಮನಗೌಡ ಅಂತೇಳ್ರಿ, ಅವರ ಸಣ್ಣ ಬ್ರದರ್. ಹ್ಞೂ.
ಅವ್ರಿಗೆ ರೀ 64 ವಯಸ್ಸು ರೀ.
ಅವ್ರ ಮನೆ ಗುರುಗಳ್ರಿ ನಾವು. ಅವರು ನಾವು ಕೂಡಿ ಏನೋ ಎಂಥ ಸಮಸ್ಯೆ ಇದ್ರೂ ಸರಳವಾಗಿ ಬಗೆಹರಿಸ್ತಿದ್ವಿ. ಬೇಕಾದಂಥ ವ್ಯಾಜ್ಯ ಇರಲಿಲ್ಲ. ಗೌಡ್ರಿಗೆ ಮಾತ್ರ ಭಾಳ ಗೌರವ ಇತ್ತು, ಭಾಳ ಕಿಮ್ಮತ್ತಿತ್ತು. ಇಡೀ ಊರಿಗೆನ ದೇವರಾಗಿದ್ರು ಅವ್ರು.
ಈ ಮನೆತನದ ಗುರು ಎಷ್ಟು ವರ್ಷದಿಂದ ಮಾಡ್ತಾ ಇದ್ರು?
ನಮ್ದಾರ ನಮ್ಮ ಆದ್ಯ ಮುದ್ದಾದ ಕಾಲದಿಂದನೂ ನಾವು ಗುರು.
ಇವ್ರ ಪೂರ್ವಜರ ಕಾಲದ.
ಏನ್ರಿ 1 ರೂಪಾಯಿ ಕರಪ್ಷನ್ ಇಲ್ರಿ. ಅಗದಿ ಮಾತಿನಿಂದನ ಎಲ್ಲ ಅಗದಿ ನಿಭಾಯಿಸಿ ಕಳಿಸ್ತಿದ್ರು.
ನಮ್ಗೆ ಅವ್ರೆಲ್ಲ ಕಾಕಾರ ಆಗ್ಬೇಕ್ರಿ. ನಮ್ಮ ಅತ್ತಿಯರ ತಮ್ಮಾರ್ರಿ ಅವ್ರ ಕಾಕಾರ. 6 ಮಂದಿ ಅಕ್ಕ ತಂಗ್ಯಾರ್ರಿ, 3 ಮಂದಿ ಅಣ್ಣ ತಮ್ಮರ್ರಿ ಅವ್ರ. ಅಜ್ಜನಗೌಡ ಕಾಕಾರ ಅಂತಂದ್ರ ಬಾಳ ಊರಿಗೆ ದೊಡ್ಡ ಫೇಮಸ್ ಅವ್ರ ಕಾಕಾರ್ರಿ. ಅವ್ರ ಗೊತ್ತಿಲ್ಲ ಅಂತ ವ್ಯಕ್ತಿನೇ ಅಲ್ರಿ. ಸಣ್ಣ ಮಕ್ಳು ಹಿಡ್ಕೊಂಡ್ ದೊಡ್ಡವ್ರ ಮಟ ಎಲ್ಲಾರಿಗೂ ಗೊತ್ತೈತ್ರಿ. ಹೆಣ್ಮಕ್ಳು ಹಂಗ ತಾಯಿಯಂದ್ರು ಅಕ್ಕ ತಂಗ್ಯಾರು ಅನ್ನೋಲ್ಲ ಯಾರಿಗೂ ಮಾತಾಡ್ತಿರ್ಕಿಲ್ರಿ ಅವ್ರ. ಎಲ್ಲಾರ್ಗಿ ತಮ್ಮ ಒಂದ್ ಒಳ್ಳೆ ಇದರಿಂದ ಭಾವನೆಯಿಂದ ರೀ, ಎಲ್ಲರ ಜೋಡಿ ಒಳ್ಳೆ ಮನಸ್ಸಿಂದ ರೀ, ಎಲ್ಲಾರ ಜೋಡಿನೂ ನಕ್ಕೊಂತ ಮಾತಾಡಾರಿ, ಎಲ್ಲಾರ್ಗಿ ಒಂಥರ ತುಂಬ ಹೃದಯದಿಂದ ರೀ. ಅವ್ರ ಬಗ್ಗೆ ಮಾತಾಡ್ಬೇಕಂದ್ರ ಮಾತಾಡೋದ್ ಬಾಳ ಐತೆ ರೀ, ದುಃಖ ಬರಾತೈತ್ರಿ ನನಗೆ, ಹೆಂಗ ಮಾತಾಡ್ಬೇಕು ಏನ್ ಮಾತಾಡ್ಬೇಕು ಅಂತ ಅನ್ನೋದ್ರಿ. ಸಮಾಜ ಸೇವೆ ಒಳಗಂದ್ರ ಒಂದ್ ನಂಬರ್ 1 ರೀ ಅವ್ರ ಎಲ್ಲಾರ್ಗಿ. ಈಗಂದ್ರ ನಿಮ್ಗೆ ಎಲ್ಲಾರು ಹೇಳಿರ್ಬೇಕ್ರಿ ಆಲ್ಮೋಸ್ಟ್, ನೀವೆಲ್ಲಾ ಇದನ್ ಮಾಡ್ಕೊಂಡ್ ಬಂದಿರಿ ಅಂದ್ರ ಪ್ರತಿಯೊಬ್ಬರ ಬಗ್ಗೆನೂ ಒಳ್ಳೆ ಗುಣ ರೀ, ಒಳ್ಳೆ ಇದನ್ನ ರೀ. ಅವ್ರಿಗೇನ್ರಿ ಬಾಳ ದಿವ್ಸಕ್ ಹುಡುಗರಾಗ್ಯಾವ ಅಂತಂದ್ರು ಸಣ್ಣ ಸಣ್ಣ ಎರಡ್ ಮಕ್ಳು ಅದಾವ್ರಿ. ದೇವ್ರಿಗೆ ಅವ್ರಿಗೆ ಆಶೀರ್ವಾದ ಆ ಮಕ್ಳ ಮೇಲೆ ಇಲ್ರಿ, ಈ ಕುಟುಂಬದ ಮೇಲೆ ಎಲ್ಲಾ ತರ ಒಳ್ಳೇದೊಂದ್ ಇದು ಭಗವಂತನ ಆಶೀರ್ವಾದ ಇರ್ಲಿ ಅಂತ ಹೇಳಿ ನಾ ಕೇಳ್ಕೊತೇನ್ರಿ. ಮಾತಾಡಕ್ಕೆ ಏನ್ ಧೈರ್ಯ ಇದಾಗತ್ತಿಲ್ರಿ, ಇಷ್ಟ ಹೇಳಿ ನಾನು ಎರಡ್ ಮಾತು ಮುಗಿಸ್ತೇನ್ರಿ. ನನ್ನ ಹೆಸರು ನೀಲಮ್ ಅಂತ.
ನನ್ನ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಷ್ಮಾ ದೇಸಾಯಿ. ನಮ್ಮ ದೊಡ್ಡಪ್ಪನ ಹೆಸರು ಅರ್ಜುನಗೌಡ ಲಿಂಗನಗೌಡ ಪಾಟೀಲ್. ಅವರದು ಅದ್ಭುತವಾದಂತ ವ್ಯಕ್ತಿ, ಏಕೆಂದ್ರ ವರ್ಣಿಸಲಾಗದಂತ ವ್ಯಕ್ತಿ ಅವರು. ಭರತ್ ಹುಣ್ಣಿಮೆ ದಿನ ತೇರ್ ಮೇಲೆ ಎತ್ತಿ ರಥವನ್ನು ಸಾಗ್ತಿದ್ರೆ ರಾಜ ಮಹಾರಾಜ ಸಾಕ್ತಿದ್ದಂತ ವ್ಯಕ್ತಿ ಅವರು. ಅವ್ರ ಬಗ್ಗೆ ನಾವ್ ಹೇಳಿದ್ರ ಸಾಲದು, ಇಡೀ ಊರೇ ಅವ್ರ ಬಗ್ಗೆ ಹೇಳ್ತಾ ಇದೆ. ಅಜಾತ ಶತ್ರು ಅಂದ್ರು ಪರವಾಗಿಲ್ವಾ, ದೊಡ್ಡ ವ್ಯಕ್ತಿ, ಎಲ್ಲರಿಗೂ ಒಳ್ಳೆಯದನ್ನ ಬಯಸಿದಂತ ವ್ಯಕ್ತಿಯವರು. ಯಾರೋ ಅವ್ರ ಮನಿ ಬಾಗ್ಲಿಗ್ ಬಂದ್ರು ಇಲ್ಲ ಅಂತ ಕೆಡಿಸಿದಂತ ವ್ಯಕ್ತಿ ಅಲ್ಲ, ನಮ್ಗೊಬ್ರು ರೋಲ್ ಮಾಡಲ್ ಆದಂತ ವ್ಯಕ್ತಿಯವರು. ನಾ ರಾಜಕೀಯದಲ್ಲಿ ಇನ್ಸ್ಪೈರ್ ಆಗಿದ್ದೆ ನಮ್ ದೊಡ್ಡಪ್ಪನಿಂದ. ನಾನು ರಾಜಕೀಯ ಅವರಿಂದ ಹೋಗ್ಬೇಕಂತ ತುಂಬಾ ಆಸೆ. ಯಾಕಂದ್ರೆ ಅವ್ರು ಮಾಡಿದಂತ ಸೇವೆಗಳಿರ್ಬೋದು, ಅವ್ರು ಮಾಡಿದಂತ ರೋಲ್ ಮಾಡೆಲ್ಗಳನ್ನ ನನ್ನ ಇನ್ನೂ ಇನ್ಸ್ಪೈರ್ ಆಗ್ತದ. ಅವ್ರೊಂದ್ ಮಾತ್ ಹೇಳ್ತಿದ್ರು ಯಾವಾಗ್ಲೂ, ನೀ ಚಂದ ಇದಿ, ನೀ ಅಟ್ರಾಕ್ಷನ್ ಇದಿ, ನೀ ಚಂದ ಇದಿ, ಏನಾದ್ರೂ ಮಾಡು ಜೀವನದಲ್ಲಿ ಅಂತ ಸ್ಪಿರಿಟ್ ತುಂಬ್ದ. ನನ್ ಲೈಫ್ ನಲ್ಲಿ ಅದ್ಭುತ ಆದಂತ ವ್ಯಕ್ತಿ, ಯಾವಾಗ್ಲೂ ಇನ್ಸ್ಪೈರ್. ಒಬ್ರು ಗುರು ಇದ್ದಾಗ ಮಾತ್ರ ಒಬ್ರು ಶಿಷ್ಯ ಮುಂದೆ ಹೋಗ್ತಾರಂತ. ನಮ್ ದೊಡ್ಡಪ್ಪ ನಮ್ಗೆ ಯಾವಾಗ್ಲೂ ಇನ್ಸ್ಪೈರ್ ಇದ್ದಂಗ. ರಾಜಕೀಯಕ್ಕೆ ಅವ್ರು ಹಿಂಗ್ ಮಾತಾಡು ಹಂಗ್ ಮಾತಾಡು ಹೇಳ್ಕೊಟ್ಟವ್ರು. ಎಲ್ಲಾ ಜೊತೆ ಇದ್ದಾಗ್ಲೂ ಎಷ್ಟು ಖುಷಿಯಿಂದ ಅವ್ರು ಇದ್ರಂದ್ರೆ, ಈಗ ಇಲ್ಲ ಅಷ್ಟೇ, ಬಟ್ ಎಲ್ಲರಲ್ಲಿಯೂ ನಮ್ ಜೊತೆಯಲ್ಲಿ ಇದ್ದಾರಂತ ಹೇಳ್ತೇನಿ. ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾ ಅಜ್ಜನಗೌಡ್ರ ತಂಗಿ ಸಣ್ಣವಳು.
ನಾನು ಉಣಕಲ್ದಲ್ಲಿರೋದು, ಅವರ ಚಿಕ್ಕ ತಂಗಿ ನಾನು. ನಮಗೆ ಅವರ ಸುದ್ದಿ ಕೇಳಿ ನಮಗೆ ಬಹಳ ನೋವುಂಟಾಗಿದೆ. ಆದ್ರೆ ನಮಗೆ ತಂದೆ ಸ್ಥಾನ ಕೊಟ್ಟಿದ್ದರು, ಅಣ್ಣ ಅನ್ನೋ ಸ್ಥಾನ ನಮಗಿರ್ಲಿಲ್ಲ, ತಂದೆ ಸ್ಥಾನದಲ್ಲಿದ್ದರು. ಆದರೆ ಅವರನ್ನು ಕಳ್ಕೊಂಡು ನಮ್ಮ ಇಡೀ ತಡ್ಕೋಡನ ಬಡವತನ ಆದಂಗೆ ಆಗಿದೆ. ಆದ್ರೆ ಜನರ ಕಣ್ಣಲ್ಲಿ ನಾವು ಅವ್ರ ಪ್ರೀತಿಯನ್ನು ಕಂಡು ನಮ್ಮ ಅಣ್ಣ ನಮಗೆ ಹೋಗಿಲ್ಲ ಅಂತ ನಮಗೆ ಅನಿಸಿಕೆ ಆಗಿದೆ. ನಾನು ಎಲ್ಲ ಅವರ ಅಭಿಮಾನಿಗಳು, ಅವರ ಅಣ್ಣ ತಮ್ಮ ಅಕ್ಕ ತಂಗಿಯರಲ್ಲಿ ಅವರನ್ನು ನಾನು ಕಾಣುತ್ತೇನೆ ಅಂತ ಬಯಸುತ್ತೇನೆ. ಆದರೆ ದೇವರ ಆಶೀರ್ವಾದ, ನಮ್ಮ ಶ್ರೀ ವೀರಭದ್ರೇಶ್ವರ ಆಶೀರ್ವಾದ ಸದಾ ಎಲ್ಲರೂ ಅವರನ್ನು ಕಾಣುತ್ತೇವೆ ಎಂದು ನಾನು ಕೇಳಿಕೊಳ್ಳುತ್ತೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಏನು ನಮ್ಮ ಅಲ್ಲಿ ಭಾಳ ದೊಡ್ಡ ಅನಾಹುತ ಆದಂಗೆ ಅದ. ಎಲ್ಲರಿಗೆ ದೊಡ್ಡ ಆಘಾತ ಆಗೈತಿ, ಭಾಳ ದುಃಖದ ಸಂಗತಿ ಆಗೈತಿ. ಏನಿಲ್ರಿ, ಸ್ವಲ್ಪ ಅವರು ಈ ಸಂಡಾಸಕ್ಕೆ ಇದು ಹೊಟ್ಟೆ ಮುರಿತೈತಿ, ಸ್ವಲ್ಪ ಥಂಡಿ ಜ್ವರ ಅಂತೇಳಿ ಹೋಗ್ಯಾರ. ಅಷ್ಟಕ್ಕೆ ಅಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ನಮ್ಗೆ ಏನು ಮಾತಾಡ್ಬೇಕು ಅನ್ನೋದು ಗೊತ್ತಾಗದಂಗೆ ಐತಿ. ಇಲ್ಲಾರ ಇಲ್ಲಿ 24 ತಾಸು ನಾವು ಇಲ್ಲೇ ಇರೋರು, ನಮ್ಮನ್ನು ಬಿಟ್ಟು ಎಲ್ಲಿ ಹೋಗೋರಲ್ಲ ಅವರು. ಅದಕ್ಕೆ ಭಾಳ ದುಃಖದ ಸಂಗತಿ ಆಗೈತಿ ರೀ. ಬಾಳಪ್ಪ ಬರ್ರಿ.
ನಮ್ಮೂರು ಅಜ್ಜನಗೌಡ್ರು ಅಂತಂದ್ರೆ ಆರೆ ಒಳ್ಳೆಯ ವ್ಯಕ್ತಿ ರೀ. ಅವ ಯಾರ್ದಕ್ಕೂ ಆಸೆ ಮಾಡೋವಲ್ಲ, ಯಾರಿಗೆ ತೊಂದರೆ ಮಾಡೋವಲ್ಲ, ಒಳ್ಳೆಯ ಮನುಷ್ಯ ರೀ. ಅವರು ನಮ್ಮ ಒಂದು ಸಂಬಂಧ ಇದ್ದಾರಂಗೆ ನಡೆದಿದ್ದೇವೆ ರೀ. ನಮ್ಗೆ ಈಗ ಒಂದು ಸ್ವಲ್ಪ ಭಾಳ ದುಃಖದ ಸನ್ನಿವೇಶ ಆಗೈತೆ. ನಮ್ಗೆ ಭಾಳ ಒಂದು ಸ್ವಲ್ಪ ಕೆಟ್ಟ ಅನ್ಸೈತಿ ಮನ್ಸಿಗೆ. ಅವ್ರ ಪರಿಸ್ಥಿತಿ ಏನು ರೀ, ಮಂದಿಗೆ ಹಾಳಾಗ್ಯಾರ ಅವ್ರು, ಜನ್ರಿಗೆ ಹಾಳಾಗ್ಯಾರ. ಅವ್ರ ವೈಯಕ್ತಿಕ ಏನು ಹಾಳು ಮಾಡ್ಕೊಂಡವ್ರಲ್ಲ ರೀ ಅವರು, ಅಂಥ ಮನುಷ್ಯರು ಇದ್ರು ರೀ. ಅದಕ್ಕೆ ನಾವು ಅವ್ರ ಬಗ್ಗೆ ಒಂದು ಸ್ವಲ್ಪ ಭಾಳ ಅಭಿಮಾನ ಐತೆ ರೀ. ನಮ್ಮ ಊರಾಗ ಅಂಥ ಗೌಡ್ರು ಇನ್ನು ಹುಟ್ಟೋದೂ ಇಲ್ಲ ರೀ, ಇನ್ನು ಬೆಳೆಯೋದೂ ಇಲ್ಲ ರೀ, ನನ್ನ ತಿಳುವಳಿಕ್ಯಾಗ ರೀ.
ಜೀರಿಗುಡ್ದವ್ರಿ, ಬಸಪ್ಪ ತಿರ್ಕಪ್ಪ ತೋಟ್ರಿ. ಅಜ್ಜನಗೌಡ್ರ ಸಣ್ಣ ಮಕ್ಕಳಂತ್ರ ದೊಡ್ಡ ಆತ್ಮೀಯ ಇದ್ದವರು. ಅವ್ರಂತ್ರ ದೊಡ್ಡ ಇದನ್ನು ತೊಗೊಂಡೇವಿ. ಅವರಿಂದ ನಮ್ಮ ಜೀವನ ಅಂತ ಇಲ್ಲ, ಅವರ ಭಾಳ ಹೆಚ್ಚಿನ ವ್ಯಕ್ತಿ. ನಮ್ಮ ಸುತ್ತಮುತ್ತ ದೊಡ್ಡ ಇಷ್ಟು ಧಾರವಾಡ ತಾಲೂಕು ಇದ್ರೊಳಗೆ ದೊಡ್ಡ ವ್ಯಕ್ತಿ, ಬಡವರ ಬಗ್ಗರ ಆಧಾರಿ ದೊಡ್ಡ ಆತ್ಮೀಯತ್ರ ಇದ್ದ ವ್ಯಕ್ತಿ. ಅವರಿಂತ್ರ ಯಾವುದೇ ತಂಟೆ ತಕರಾದ ಎಲ್ಲರೂ ಬಂದರೂ ಸಹಿಸ್ಕೊಂಡು ಎಲ್ಲರೂ ಚೆಂದಾಗಿ ಜೋಪಾನ ಮಾಡ್ತಿದ್ರು. ಬಡವರ ಮಕ್ಕಳಿಗೈತಿ ದೊಡ್ಡ ಆಧಾರ ಇದ್ದರು ಅವರು. ಅವರಿಂತ್ರ ಎಷ್ಟೋ ತಡ್ಕೊಳು ಊರ ಸುತ್ತಮುತ್ತಲಿನ ಊರ್ನಾಗಳ ಗ್ರಾಮಗಳಿಗೆ ದೊಡ್ಡ ಹೆಚ್ಚಿನ ವ್ಯಕ್ತಿ. ಯಾವುದೇ ಟೇಷನ್ ಕಟ್ಟಿ ಅಂತ ಹತ್ತದಂಥ ವ್ಯಕ್ತಿ ಅವರು. ಎಲ್ಲರೂ ತಾವೇ ನಿಂತು ಜವಾಬ್ದಾರಿಯಿಂದ ವಾಪರ್ಸಿ ಎಲ್ಲರನ್ನೂ ಸಣ್ಣ ಮುಖದಿಂದ ಸಹಕಾರ ಮಾಡ್ಕರ್ ಕರ್ಕೊಂಡು.